ಕೊಪ್ಪಳ ರೈಲ್ವೆ ನಿಲ್ದಾಣಕ್ಕೆ ಕನ್ನಡ ನಾಡಿನ ಸಾಂಸ್ಕೃತಿಕ ವೀರ ಗಂಡುಗಲಿ ಕುಮಾರರಾಮನ ಹೆಸರಿಡುವಂತೆ ಒತ್ತಾಯಿಸಿ ಕೊಪ್ಪಳ ಉಸ್ತುವಾರಿ ಸಚಿವರಿಗೆ ಮನವಿ. ಕರ್ನಾಟಕ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಣೆ ನೀಡಿದ ಕನ್ನಡ ನಾಡು ನುಡಿ ಧರ್ಮಕ್ಕಾಗಿ ತನ್ನನ್ನೇ ಅರ್ಪಿಸಿಕೊಂಡು ತನ್ನ ಆಡಳಿತದಲ್ಲಿ ಜನಪರ ಯೋಜನೆಗಳ ಮೂಲಕ ಇಂದಿಗೂ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದುಕೊಂಡು ನಾಡಿನಾದ್ಯಂತ ಇಂದಿಗೂ ದೈವವಾಗಿ ಪೂಜೆಗೊಳ್ಳುತ್ತಿರುವ ಕನ್ನಡಿಗರ ಕುಲದೈವ, ದಸರಾ ಆಚರಣೆಯ ಮೂಲ ರೂವಾರಿ, ಪರನಾರಿ ಸಹೋದರ ಗಂಡುಗಲಿ ಕುಮಾರರಾಮನ ಹೆಸರನ್ನು ಕೊಪ್ಪಳ ರೈಲ್ವೆ ನಿಲ್ದಾಣಕ್ಕೆ ಇಡುವುದರ ಮೂಲಕ ಮಹಾನ್ ಪರಾಕ್ರಮಿಯಾದ ಕುಮಾರರಾಮನಿಗೆ ಸರ್ಕಾರದಿಂದ ಗೌರವ ಸಲ್ಲಿಸಿದಂತಾಗುತ್ತದೆ. ಅಲ್ಲದೆ ಕೊಪ್ಪಳ ಜಿಲ್ಲೆಯ ಮೂಲ ಇತಿಹಾಸಕ್ಕೆ ಮಾನ್ಯತೆ ಕೊಟ್ಟಂತಾಗುತ್ತದೆ ಎಂದು ಮಾನ್ಯ ಸಚಿವರಾದ ಶಿವರಾಜ್ ತಂಗಡಿಯವರಿಗೆ ಗಂಡುಗಲಿ ಕುಮಾರರಾಮ ಹೋರಾಟ ಸಮಿತಿ ಮತ್ತು ಕೊಪ್ಪಳ ಜಿಲ್ಲಾ ನಾಯಕ ಸಂಘಟನೆಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ನಾಯಕ ಮಹಾಸಭಾಧ್ಯಕ್ಷರಾದ ಕೆಎನ್ ಪಾಟೀಲ್, ಕಾರಟಗಿ ತಾಲೂಕಿನ ಅಧ್ಯಕ್ಷ ಗದ್ದೆಪ್ಪ ನಾಯಕ, ಹನುಮೇಶ್ ನಾಯಕ, ಹುಲಿಹೈದರ್, ಶಿವರೆಡ್ಡಿ ವಕೀಲರು, ಬೂದಿಗಿರಿಯಪ್ಪ, ಸುರೇಶ್ ದೊಣ್ಣಿ, ಸೋಮನಾಥ್ ಹೆಬ್ಬಡದ, ಶೈಲಜಾ ಹಿರೇಮಠ್, ಕುಮಾರರಾಮನ ವಂಶಸ್ಥರಾದ ಎಚ್ ರಾಜೇಶ್ ನಾಯಕ ಧುರಿ, ಕುಮಾರರಾಮ ಹೋರಾಟ ಸಮಿತಿಯ ಗೌರವಾಧ್ಯಕ್ಷ ಪ್ರಶಾಂತ್ ಕುಮಾರ್ ಹೊಸಕೇರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ನಾಯಕ, ಹರನಾಯಕ ಮತ್ತು ಸಂಘಟನಾ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಹೊಸಕೇರಿ, ನಾಗರಾಜ್ ಕನಕಚಲ, ಎಚ್ ರಮೇಶ್ ಹಾಗೂ ಕುಮಾರರಾಮನ ಅಭಿಮಾನಿಗಳು ಭಾಗವಹಿಸಿದ್ದರು.